ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ತತ್ಸತ್. ಪರಬ್ರಹ್ಮನೇ ನಮಃ. ಕಾದರವಳ್ಳಿಯ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತವು 11ನೇ ಅಧ್ಯಾಯ. ಎಡಹಳ್ಳಿ ವಿರಾಗಿಗೆ ನಿಜ ತತ್ವವನ್ನು ಬೋಧಿಸಿದುದು. ಬಂದ ಎಡಹಳ್ಳಿ ವಿರಾಗಿಗೆ ಅಂದು ನಿಜ ತತ್ವವನ್ನು ಅರುಪಿದ ನಂದ ತಿಳಿದಿಹ ಘನ ಮಹಾತ್ಮನು ಪೂಜೆಗೈದಿಸಿದರು. ಭೋವಾಚಕ ಮಹಾಶಯರೇ, ಎಡಹಳ್ಳಿಯ ರಾಮಚಂದ್ರನೆಂಬ ಒಬ್ಬ ಸನ್ಯಾಸಿಯು ನಮ್ಮ ಶ್ರೀಗಳವರ ಮಹಿಮಾತಿಶಯದ ಸಂದೇಶವನ್ನರಿತು ಶ್ರೀ ಅದೃಶ್ಯ ಶಿವಯೋಗಿಗಳವರ ದರ್ಶನ ತೆಗೆದುಕೊಳ್ಳಬೇಕೆಂದು ಕಾದರವಳ್ಳಿಗೆ ಬಂದರು. ಪರಿಪೂರ್ಣವಾದ ಅವರು ವೇದಾಂತ ಶಾಸ್ತ್ರದಲ್ಲಿ ಪಾರಂಗತರೂ ಆಗಿರುವುದರಿಂದ ಆತನು ಮಹಾಜ್ಞಾನಿಯೆಂದು ಒಳ್ಳೆಯ ಪ್ರಶಂಸೆ ಪಡೆದಿದ್ದನು. ಸ್ವಾಮಿಗಳು ಶ್ರೀ ವೀರಭದ್ರ ದೇವರ ಗುಡಿಯಲ್ಲಿ ಇರುವರೆಂದು ಕೇಳಿ ಅಲ್ಲಿಗೆ ಬಂದು ಒಳಗೆ ಜನ ಸಮುದಾಯದೊಡನೆ ಕೂತಿದ್ದ ಶ್ರೀ ಅದೃಶ್ಯ ಶಿವಯೋಗಿಗಳವರು ಸಮೀಪಕ್ಕೆ ಬಂದವರೇ ಅವರ ಪಾದಕ್ಕೆ ಶಿರಬಾಗಿ ನಮಸ್ಕಾರ ಮಾಡಿದರು. ಶ್ರೀ ಅದೃಶ್ಯ ಶಿವಯೋಗಿಗಳವರು ಇಲ್ಲೇ ಕುಳಿತುಕೊಳ್ಳಿ ಎಂದು ತಮ್ಮ ಎದುರಿಗೆ ಕೂರಿಸಿಕೊಂಡರು. ಶ್ರೀ ಅದೃಶ್ಯ ಶಿವಯೋಗಿಗಳವರು, ಎಲ್ಲೋ ಸಾಧುವೆ, ನೀನಾರು? ಅಹಂ ಬ್ರಹ್ಮಾಸ್ಮಿ ಎಂದೆನ್ನುವಿ. ಆ ಅದ್ವೈತವಾದ ಬ್ರಹ್ಮವು ಆಕಾಶದಂತೆ ಎಲ್ಲದರ ಒಳಗೂ ಹೊರಗೂ ಅದೇ ತುಂಬಿರಲು ನಾನು ನೀನು ಸಹ ಒಂದೇ ಆಯಿತೆಂಬುದು ಸಹಜವಾದ ಮಾತು. ಅಸ್ತಿ ಕಶ್ಚಿತ್ ಸ್ವಯಂ ನಿತ್ಯಮಹಂ ಪ್ರತ್ಯಯಲಂಬನಂ ಅವಸ್ಥಾತ್ರಯ ಸಾಕ್ಷಿ ಸನ್ ಪಂಚಕೋಶ ವಿಲಕ್ಷಣಂ ಯೋ ವಿಜಾನಾತಿ ಸಕಲಂ ಜಾಗ್ರತ್ ಸ್ವಪ್ನ ಸುಷುಪ್ತಿಷು ಬುದ್ಧಿ ತತ್ವತಿ ಸದ್ಧಾವನುಭಾವಮಹಮಿತ್ಯಂ. ಶ್ರೀ ಜಗದ್ಗುರು ಶಂಕರಾಚಾರ್ಯ. ಆತ್ಮನು ಸ್ವಯಂ ಸಿದ್ಧನು, ನಾನೆಂಬ ಪ್ರತ್ಯಯಕ್ಕೆ ಆಶ್ರಯನು, ಅವಸ್ಥಾತ್ರಯಕ್ಕೆ ಸಾಕ್ಷಿಯೂ ಇದಲ್ಲದೆ ಪಂಚಕೋಶಗಳ ಇರುವಿಕೆಗಿಂತಲೂ ವಿಲಕ್ಷಣನು. ಇವನು ಜಾಗ್ರ ಸ್ವಪ್ನ ಸುಷುಪ್ತಾವಸ್ಥೆಗಳನ್ನು ಅರಿಯುತ್ತಾ ಬುದ್ಧಿ ತತ್ವಿಗಳ ಇರುವಿಕೆಯನ್ನು ಇಲ್ಲದಿರುವಿಕೆಯನ್ನು ಸಾಕ್ಷಿ ರೂಪದಿಂದ ಸದಾ ಅರಿಯುತ್ತಿರುತ್ತಾನೆ.
ಯಾವನು ಸರ್ವಜ್ಞವನ್ನು ಸಾಕ್ಷಿರೂಪದಿಂದ ನೋಡುತ್ತಿರುವನೋ, ಯಾವನನ್ನು ಯಾವನು ನೋಡಿಯೇ ಇಲ್ಲವೋ, ಯಾವನನ್ನು ಮನೋಬುದ್ಧ್ಯಾದಿಗಳನ್ನು ಪ್ರೇರೇಪಿಸಲಾರವೋ ಅವನೇ ನಮ್ಮೆಲ್ಲರ ಆತ್ಮನು. ಹಾಗಿದ್ದ ಪಕ್ಷದಲ್ಲಿ ನೀನು ನಮಸ್ಕಾರ ಯಾರಿಗೆ ಮಾಡಿದೆ? ನೀನು ಅದ್ವೈತ ತತ್ವ ಪ್ರತಿಪಾದಕನಾಗಿ ಇಲ್ಲಿ ದ್ವೈತ ಭಾವವನ್ನು ವ್ಯಕ್ತಪಡಿಸಿದೆ ಅಂದ ಮೇಲೆ ನಾವು ನಿನಗೆ ದ್ವೈತಿ ಅನ್ನಬೇಕೋ, ಅದ್ವೈತಿ ಅನ್ನಬೇಕೋ? ಸರ್ವಂ ಖಲ್ವಿದಂ ಬ್ರಹ್ಮ ಎಂದು ತೋರುವುದೆಲ್ಲವೂ ಬ್ರಹ್ಮವೇ ಇರುವೆಂದು ಶ್ರುತಿವಾಕ್ಯವು ಆ ಅದ್ವೈತವನ್ನೇ ಮತ್ತಷ್ಟು ಪುಷ್ಟೀಕರಿಸಿ ಸಾರುತ್ತಿರುವವಲ್ಲವೇ? ಪರಿಪೂರ್ಣಮನಾದ್ಯಂತಮಪ್ರಮೇಯಮೀ ಕ್ರಿಯಂ ಏಕಮೇವಾದ್ವಯಂ ಬ್ರಹ್ಮ ನೇಹ ನಾನಾಸ್ತಿ ಕಿಂಚನ ಸದ್ಘನಂ ಚಿದ್ಘನಂ ನಿತ್ಯಮಾನಂದಘನಮಕ್ರಿಯಂ ಏಕಮೇವಾದ್ವಯಂ ಬ್ರಹ್ಮ ನೇಹ ನಾನಾಸ್ತಿ ಕಿಂಚನ. ಪರಿಪೂರ್ಣವೂ ಆದ್ಯಂತರಹಿತವೂ ಅಪ್ರಮೇಯವೂ ಅವಿತ್ರಯವೂ ಏಕಮೇವಾದ್ವಿತೀಯವೂ ಆ ಬ್ರಹ್ಮನಲ್ಲಿ ಭೇದವೆಲ್ಲಿದೆ? ಸಚ್ಚಿದಾನಂದವೂ ನಿತ್ಯವೂ ಕ್ರಿಯಾರಹಿತವೂ ಏಕಮೇವಾದ್ವಯವೂ ಆದ ಆ ಪರಬ್ರಹ್ಮದಲ್ಲಿ ಭೇದವೆಲ್ಲಿದೆ? ನಿನ್ನ ಕಣ್ಣೆಂದೇ ಕಾಣೆಲವೋ ನೀನರಿವೆಂಬ ಸನ್ನೇಯನನ್ಯಭಾವನೆಯೊಳಿದು ನಾನು ನನ್ನದು ನನ್ನಲ್ಲಿ ಎಂಬ ಭಾವನೆಯನ್ನು ದೂಡಿ ಅರಿವೆಂಬ ಜ್ಞಾನ ಕಣ್ಣುಗಳಿಂದ ನೀನು ಯಾರನ್ನು ಎಂಬುದನ್ನು ಸರಿಯಾಗಿ ತಿಳಿದು ನೋಡು. ಕಪ್ಪು, ಬಿಳುಪು, ಕೆಂಪು ಈ ಮೂರು ಬಣ್ಣಗಳು, ಸತ್ವ ರಜಸ್ಸು ತಮೋಗುಣಗಳು, ಆ ಉ ಮೆ ಎಂಬ ಮೂರು ಅಕ್ಷರಗಳು, ಬ್ರಹ್ಮ ವಿಷ್ಣು ಮಹೇಶ್ವರರು, ಭೂತ ವರ್ತಮಾನ ಭವಿಷ್ಯಕಾಲಗಳು, ಜಾಗ್ರತ ಸ್ವಪ್ನ ಸುಷುಪ್ತಿಗಳು ಎಂಬ ಮೂರು ಅವಸ್ಥೆಗಳು, ಸ್ಥೂಲ ಸೂಕ್ಷ್ಮ ಕಾರಣಗಳು ಎಂಬ ಮೂರು ದೇಹಗಳು, ವಿಶ್ವ ತೇಜಸ್ಸ ಪ್ರಾಜ್ಞೆಗಳೆಂಬ ಜೀವತ್ರಯಗಳು, ಯಗ್ ಯಜುರ್ ಸಾಮಗಳೆಂಬ ಮೂರು ವೇದಗಳು, ಜೀವಾತ್ಮ ಪರಮಾತ್ಮ ಅಂತರಾತ್ಮ ಎಂಬ ಮೂರು ಆತ್ಮಗಳು ನಿನಗೆ ಕಂಡುಬರುತ್ತಿರುವಾಗ ಇದರಂತೆ ನೀನು ಎಂದು ಪರಿಭಾವಿಸು. ವೇಷವ ಹೊತ್ತ ಹಿರಿಯರು ಈಶ್ವರ ಧ್ಯಾನದಲ್ಲಿರಬೇಕು. ವೇಷವ ತೋರಿ ಗ್ರಾಸಕ್ಕಾಗಿ ಆಸೆ ಮಾಡಿ ಲೋಗರ ಮನೆಯ ಕಾದು ಗ್ರಾಸವ ಪಡೆದು ಉದರವ ಹೊರೆವ ವೇಷವು ವೇಷಿಯಿಂದವೂ ಕರಕಷ್ಟ ಕಾಣ ರಾಮನಾಥ.
ವೇದಾಂತಶಾಸ್ತ್ರದಲ್ಲಿ ಪರಿಣಿತನಾದ ನಿನಗೆ ಇದೆಲ್ಲವೂ ಮುನ್ನವೇ ಗೊತ್ತಾಗಿರಲು ನಿನ್ನ ನಮಸ್ಕಾರವು ಯಾರಿಗೆ ಸಲ್ಲಿತು? ನಮಿಸುವವನು ನಮಸ್ಕಾರಕ್ಕೆ ಪಾತ್ರನು ಮತ್ತು ನಮನವು ಎಂಬ ಈ ತ್ರಿಪುಟಿಯು ಅಜ್ಞಾನಜನ್ಯವಾದುದರಿಂದ ಅದ್ವೈತ ಸಿದ್ಧಿಯು ನಿನಗೆ ಉಪಲಬ್ಧವಾಗಿದ್ದರೆ ಅಜ್ಞಾನಜನ್ಯ ತ್ರಿಪುಟಿಯು ನಿನ್ನಲ್ಲಿ ಎಂದೂ ಅಂಕುರಿಸುತ್ತಿರಲಿಲ್ಲ. ಅಂದ ಮೇಲೆ ನೀನು ಯಾರು ಇರುವಿ ಹೇಳು. ನಿನ್ನಿರವು ನಿನಗೆ ಗೊತ್ತಾದ ಮೇಲೆ ಮುಂದಿನ ಮಾತು ಏನಪ್ಪ ಮಾತಾಡು, ನಮ್ಮ ಪ್ರಶ್ನೆಗೆ ಉತ್ತರ ಕೊಡು. ಅಕೃತ್ವಾ ದೃಶ್ಯವಿಲಯಮಜ್ಞಾನತ್ವಾ ತತ್ವಮಾತ್ಮನಂ ಬಾಹ್ಯಶಬ್ದೈಃ ಕುತೋ ಮುಕ್ತಿರುಕ್ತಿಮಾತ್ರ ಫಲೈರ್ನೃಣಾಂ ಎಂದು ಶ್ರೀಮದ್ಶಂಕರಾಚಾರ್ಯರು ಹೇಳಿದಂತೆ ದೃಶ್ಯವಸ್ತುಗಳ ಲಯವನ್ನು ಮಾಡದೆ ಆತ್ಮತತ್ವವನ್ನು ತಿಳಿದುಕೊಳ್ಳದೆ ಉಚ್ಚಾರಣ ಮಾತ್ರವೇ ಫಲವಾಗಿರುವ ಹೊರಗಿನ ಶಬ್ದಗಳಾಗಿರುವ ಅಹಂ ಬ್ರಹ್ಮಾಸ್ಮಿ ಅಹಂ ಬ್ರಹ್ಮಾಸ್ಮಿ ಎಂದು ಕಂಠ ಶೋಷಣೆ ಮಾಡಿಕೊಳ್ಳುತ್ತಾ ಮಹಾಸಾಧುವಿನಂತೆ ವೇಷ ಧರಿಸಿರುವಿ. ವೇಷಕ್ಕೆ ಸರಿಯಾದ ಅನುಭವ ಆಚಾರಗಳಿದ್ದರೆ ವೇಷಧಾರಣ ಮಾಡುವುದು ಸಮಂಜಸ. ಅಜಕೋಟಿ ವರುಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ. ನಡಮುರಿದು ತಲೆ ನಡುಗಿ ನೆರೆತೆರೆ ಹೆಚ್ಚಿ ಮತಿಗೆಟ್ಟು ಒಂದನಾಡ ಹೋಗಿ ಒಂಬತ್ತನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ ಎಂಬಂತೆ ನಿಮ್ಮ ಪರಿಯಾಯಿತು. ನಿಮಗೆ ಅನುಭವ ಆಚಾರಗಳಿಲ್ಲದಿದ್ದರೆ ಬರಿಯ ವೇಷ ನಿಮ್ಮ ಪರಿಯಾಯಿತು. ನಿಮಗೆ ಅನುಭವ ಆಚಾರಗಳಿಲ್ಲದಿದ್ದರೆ ಬರಿಯ ವೇಷ ತೆಗೆದುಕೊಂಡು ಏನು ಮಾಡಬೇಕು? ಶಂಕರನಾದವನು ಕಿಂಕರನಾಗುವನೇ? ತಾನು ಕಿಂಕರನಾಗಿರುವಾಗ, ಅಂದರೆ ಶಾಸ್ತ್ರ ಪರಿಚಯವಾಗದ ಮುನ್ನ ಜೀವಭಾವವಿರುವಾಗ ಈ ಜಗತ್ತಿನ ಚಾಲಕನಾದ ಈಶ್ವರನೊಬ್ಬನು ಬೇರೆ ಇರುವನೆಂಬ ಭಿನ್ನ ತಿಳುವಳಿಕೆಯೂ ಸಹಜವಾಗಿ ತೋರಬಹುದು. ಹಾಗಿದ್ದರೆ ಜಗತ್ತು ಬೇರೆ, ಈಶ್ವರನು ಬೇರೆ ಮತ್ತು ಜೀವಾತ್ಮನಾದವನು ಬೇರೆ. ಹೀಗೆ ಭಿನ್ನ ಭಿನ್ನ ಪ್ರತೀತಿಯಾಗುವುದು ದ್ವೈತ ಮಾರ್ಗವು. ನೀನು ಅದ್ವೈತ ಪ್ರಚಾರಕನೆಂದು ನಾವು ಕೇಳಿದ್ದೇವೆ. ಹಾಗೆ ನೀನು ಅದ್ವೈತ ಸಿದ್ಧಾಂತಿಯಾದರೆ ನಮಸ್ಕಾರ ಯಾರಿಗೆ ಮಾಡಿದೆ ಮೊದಲು ಹೇಳು. ಅಷ್ಟೆಲ್ಲ ಅಂದರೂ ಅವರಿಂದ ಯಾವ ಉತ್ತರವೂ ಬರಲಿಲ್ಲ. ಅದಕ್ಕೆ ಶ್ರೀಗಳವರು, ಯಾಕೆ ಇನ್ನೂ ಮಾತನಾಡುವುದಿಲ್ಲವೋ? ನಿನ್ನನ್ನು ಏನೆಂದು ತಿಳಿಯಬೇಕು? ಅದ್ವೈತ ತತ್ವ ಪ್ರತಿಪಾದಕನೋ? ಕೀಡೆಯು ಕುರಡಿ ಕುಠಾರಿ ಹುಳುವಾದ ಅದರಲ್ಲಿ ಕೀಡೆಯ ಗುಣಧರ್ಮಗಳು ಅಷ್ಟೇ ಅಲ್ಲ, ಅದರ ಆಕಾರವೂ ಸಹ ಪಲ್ಲಟವಾಗಿ ಸರ್ವ ರೀತಿಯಿಂದ ಕುರಡಿ ಕುಟಾರಿಯೇ ಆಗುವಂತೆ. ಪರಮಾತ್ಮನಲ್ಲಿ ಐಕ್ಯತೆ ಪಡೆದ ನಿನಗೆ ಸಂಸ್ಕಾರವೆಂಬ ಕುತ್ಸಿತ ಭಾವವು ನಿನ್ನಲ್ಲಿ ಸಂಭವಿಸಿತೆಂದ ಮೇಲೆ ನನಗೆ ಸ್ವರೂಪ ಜ್ಞಾನವೇ ಆಗಿಲ್ಲವೆಂದು ಪ್ರತ್ಯಕ್ಷ ಅನುಭವವಾಯಿತು. ಇಂಥ ನೀನು ಜನರಿಗೆ ಏನೆಂದು ಉಪದೇಶ ಮಾಡುವಿ? ವನ ಪ್ರತಿಷ್ಠೆಗಾಗಿ ಇಂಥ ಸೋಗನ್ನು ಹಾಕಿದೆಯೋ ಹೇಗೆ? ಪ್ರತಿಷ್ಠೆಯಾದರೂ ಯಾರಿಗೆ ರಾಮಚಂದ್ರನೆಂದು ಇರುವುದಲ್ಲವೇ? ಈ ಹೆಸರನ್ನು ನೀನು ಹುಟ್ಟುವಾಗಲೇ ಇಟ್ಟುಕೊಂಡು ಬಂದಿಲ್ಲ. ನೀನು ಹುಟ್ಟಿದ 12 ದಿವಸಕ್ಕೆ ಆಪ್ತರಿಷ್ಟರು ಸ್ವಾಮಿಗಳು ಕೂಡಿಕೊಂಡು ಇಟ್ಟಿದ್ದಾರೆ. ಅಂದ ಮೇಲೆ ಈ ಹೆಸರಾದರೂ ನಡುವೆಯೇ ಬಂದಿದ್ದಲ್ಲವೇ? ಮೊದಲಿನಿಂದಲೂ ಸಂಬಂಧವಿಲ್ಲದ ನಡುವೆಯೇ ಬಂದ ಈ ಹೆಸರು ನಿನಗೆಂತು ಸಂಬಂಧವಾದೀತು? ಸಂಬಂಧವಿಲ್ಲದ ಈ ಹೆಸರಿನ ವನ ಪೌರುಷಕ್ಕೆ ಆಸೆ ಮಾಡಿದ ನಿನ್ನಂಥ ಹುಚ್ಚನು ನೀನೇ ಇರುವೆ ನೋಡು. ಒಳಿತಾಗಿ ವಿಚಾರಿಸು, ಬೇಡವಾದರೆ ಬಿಡು. ಅದು ಮಾತ್ರ ಇದ್ದದ್ದೇ ಹೀಗೆ ಚೆನ್ನಾಗಿ ತಿಳಿದುಕೋ. ಹುಷಾರು ಹುಷಾರು, ನೀನು ಮಾತ್ರ ಆನಂದವೇ ಇರುವೆ. ಆನಂದವೂ ಸಹ ಭೋಗಿಸಿಕೊಳ್ಳುವುದರಿಂದ ಅದು ಸಹ ಬೇರಾಯಿತು. ವೇದವಾಕ್ಯ ವಿಚಾರಕ್ಕೆ ಬೀಜ, ಶಾಸ್ತ್ರವಾಕ್ಯ ಸಂದೇಹಕ್ಕೆ ಬೀಜ, ಪುರಾಣವಾಕ್ಯ ಪುಣ್ಯಕ್ಕೆ ಬೀಜ, ಭಕ್ತಿಯ ಫಲ ಭವಕ್ಕೆ ಬೀಜ, ಏಕೋಭಾವದ ನಿಷ್ಠೆ ಸಮ್ಯಜ್ಞಾನಕ್ಕೆ ಬೀಜ, ಸಮ್ಯಜ್ಞಾನ ಅದ್ವೈತಕ್ಕೆ ಬೀಜ, ಅದ್ವೈತ ಅರಿವಿಂಗೆ ಬೀಜ, ಅರಿವ ನಾರಡಿಗೊಂಡು ಕುರುಹಿಲ್ಲದ ಲಿಂಗದಲ್ಲಿ ತೆರಹಿಲ್ಲದಿಪ್ಪುದದನರಿಯ ಉರಿಲಿಂಗ ಪೆದ್ದಪ್ರಿಯ ವಿಶ್ವೇಶ್ವರ. ಶರಣಲಿಂಗಕ್ಕೆ ನೋಡುವ ಕಣ್ಣು ಒಂದಲ್ಲದೆ ಎರಡಿಲ್ಲ ಕಾಣಿರೋ, ಶರಣಲಿಂಗಕ್ಕೆ ಕೇಳುವ ಸ್ತೋತ್ರ ಒಂದಲ್ಲದೆ ಎರಡಿಲ್ಲ ಕಾಣಿರೋ, ಶರಣಲಿಂಗಕ್ಕೆ ವಾಸಿಸುವ ನಾಸಿಕ ಒಂದಲ್ಲದೆ ಎರಡಿಲ್ಲ ಕಾಣಿರೋ, ಶರಣಲಿಂಗಕ್ಕೆ ರುಚಿಸುವ ಜಿಹ್ವೆ ಒಂದಲ್ಲದೆ ಎರಡಿಲ್ಲ ಕಾಣಿರೋ, ಶರಣಲಿಂಗಕ್ಕೆ ಸೋಂಕುವ ತ್ವಕ್ಕು ಒಂದಲ್ಲದೆ ಎರಡಿಲ್ಲ ಕಾಣಿರೋ, ಶರಣಲಿಂಗಕ್ಕೆ ನೆನೆವ ಮನ ಒಂದಲ್ಲದೆ ಎರಡಿಲ್ಲ ಕಾಣಿರೋ. ನಮ್ಮ ಅಖಂಡೇಶ್ವರನಲ್ಲಿ ಒಡವೆರೆದ ಶರಣಲಿಂಗಕ್ಕೆ ಅಂಗ ಪ್ರಾಣಗಳೊಂದಲ್ಲದೆ ಎರಡಿಲ್ಲ ಕಾಣಿರೋ ಎಂದು ಬಸವಾದಿ ಪ್ರಮಥರ ವಚನಗಳಲ್ಲಿ ತೋರುವ ಲಿಂಗಾಂಗ ಸಾಮರಸ್ಯದ ತಿರುಳು ಸಹಿತ ಇದೇ ಆಗಿದೆ. ಅನೇಕ ತೆರನಾದ ದೃಷ್ಟಾಂತಗಳೊಂದಿಗೆ ಆ ಯಡಹಳ್ಳಿ ಸಾಧುಗಳಿಗೆ ಪರಮಾತ್ಮನಲ್ಲಿಯ ಐಕ್ಯತೆಯು ಹೇಗೆ ಆತ್ಮ ಪರಮಾತ್ಮ ಒಂದೇ, ಶರಣಸತಿ ಲಿಂಗಪತಿ ಮತ್ತು ಜೀವಾತ್ಮ ಪರಮಾತ್ಮ ಒಂದೇ ಎಂಬ ಮರ್ಮವನ್ನು ಹೇಳಿ ಅದ್ವೈತ ಸಿದ್ಧಾಂತವನ್ನು ತಿಳಿಸಿಕೊಟ್ಟರು.
ಶೂನ್ಯ ಅಂದರೆ ಏನೂ ಇಲ್ಲ ಅಂತ ಅರ್ಥ. ಏನೂ ಇಲ್ಲ ಅಂದರೆ ಶೂನ್ಯವನ್ನು ಅರ್ಥೈಸುವ ವ್ಯಕ್ತಿ ನೀನಿರುವಿ, ಮೂರ್ಖ ನಿನ್ನ ಬಿಟ್ಟು ಬೇರೇನೂ ಇಲ್ಲ. ಇದರ ಸರಿಯಾದ ತಾತ್ಪರ್ಯವನ್ನು ತಿಳಿಸಿದ್ದೇ ಶಾಸ್ತ್ರ. ಅದನ್ನು ವಿಚಾರಿಸಿಕೊಂಡು ತಿಳಿದದ್ದೇ ಅನುಭವ. ಶಾಸ್ತ್ರವನ್ನು ನೀನೇ ಹೇಳುವವ ಮತ್ತು ನೀನೇ ಕೇಳುವವ. ಎಲ್ಲಿ ನೋಡಿದಡಲ್ಲಿ ನೀನೇ ದೇವ, ಎಲ್ಲಿ ಮುಟ್ಟಿದಡಲ್ಲಿ ನೀನೇ ದೇವ, ಎಲ್ಲೆಡೆಯಲ್ಲಿ ನಿಮ್ಮ ಮಹಾಪ್ರಭೆಯೇ ಮುಸುಕಿದಂತಾಗಿ ಅಖಂಡೇಶ, ನಾನು ನೀನೆಂಬುದಕ್ಕೆ ತರಹಿಲ್ಲ ದೇವ ಎಂಬ ಶರಣರ ಅನುಭವದಂತೆ ಅಣುರೇಣು ತೃಣಕಾಷ್ಠದಲ್ಲಿ ಸಚ್ಚಿದಾನಂದ ಸ್ವರೂಪನಾದ ಪರಮಾತ್ಮನನ್ನೇ ಕಾಣುತ್ತಾ ನೀನೇ ಪರಮಾತ್ಮನೆಂದು ನೆರೆನಂಬಿ ಸರ್ವಂ ಖಲ್ವಿದಂ ಬ್ರಹ್ಮ ಎಂಬುದನ್ನು ಅರಿತು ಪರಮಾನಂದ ಪ್ರಾಪ್ತಿಯನ್ನು ಮಾಡಿಕೊಳ್ಳು ಎಂದು ಆಶೀರ್ವದಿಸಿ ಕಳುಹಿಸಿದರು ಎಂಬಲ್ಲಿಗೆ ಶ್ರೀ ಸದ್ಗುರು ಅದೃಶ್ಯ ಶಿವಯೋಗಿಗಳವರ ಚರಿತಾಮೃತದಲ್ಲಿ 11ನೇ ಅಧ್ಯಾಯವು ಸಂಪೂರ್ಣವಾದುದು. ಜೈ ಜೈ ಶಿವನಮ ಪಾರ್ವತಿ ಪತಿ ಹರ ಹರ ಮಹಾದೇವ.